ರಾಹುಲ್ ಗಾಂಧಿಗೆ ದೇಶ ವಿರೋಧಿಯನ್ನು ಹೇಳಿಕೆ ಹೇಳುತ್ತಿರುವ ರಾಹುಲ್ ಗಾಂಧಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ದೇಶ ವಿರೋಧಕ್ಕೆ, ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
बोलो भारत माता के, बोलो भारत माता के।
ನೀಡುತ್ತಿರುವ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಗೆ, ದೇಶ ವಿರೋಧಿ ಹೇಳಿಕೆ ನೀಡುತ್ತಿರುವ ರಾಹುಲ್ ಗಾಂಧಿಗೆ, ದೇಶ ವಿರೋಧಿ ಹೇಳಿಕೆ ಇರುವ ರಾಹುಲ್ ಗಾಂಧಿಗೆ, ದೇಶ ವಿರೋಧಿ ಹೇಳಿಕೆ ಕೊಟ್ಟ ರಾಹುಲ್ ಗಾಂಧಿಗೆ.
ದೇಶ ವಿರೋಧಿ ರಾಹುಲ್ ಗಾಂಧಿಗೆ, ರಾಹುಲ್ ಗಾಂಧಿ ಹಟಾವ್, ರಾಹುಲ್ ಗಾಂಧಿ ಹಟಾವ್. ಬೋಲೋ ಭಾರತ್ ಮಾತಾ ಕೆ. ಭಾರತೀಯ ಜನತಾ ಪಕ್ಷ ಜನಪರ ಹೋರಾಟಕ್ಕೆ.
ಭಾರತೀಯ ಜನತಾ ಪಾರ್ಟಿ ಗದಗ ಜಿಲ್ಲೆ.
ಇಡೀ ಕರ್ನಾಟಕ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ಕರೆಯ ಮೇರೆಗೆ ಈ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾದ್ರೆ ಮುಖ್ಯ ಉದ್ದೇಶ ಏನಂದ್ರ ಹಾವಭಾವ, ದೇಶದ್ರೋಹಿ ಹೇಳಿಕೆಗಳು. ಆ ಪುಣ್ಯಾತ್ಮ ರಾಜಕಾರಣಕ್ಕೆ ಬಂದ ಮೇಲೆ ಏನಾದರೂ ಅವಘಡಗಳು ನಡೆದ್ರೆ, ದುರ್ಘಟನೆಗಳು ನಡೆದರೆ, ಏನಾದರೂ ಪ್ರಕೃತಿ ವಿಕೋಪ ನಡೆದ್ರೆ ಮೊದಲು ಹೋಗುವಂಥದಲ್ಲೇ RSS ಹೋಗ್ತದ, ರಾಷ್ಟ್ರೀಯ ಸ್ವಯಂ ಸಂಘ ಅಲ್ಲಿ ಹೋಗಿ ಸೇವೆ ಮಾಡ್ಲಿಕ್ಕೆ ಹೋಗ್ತದ. ಅಂತ RSS ಸಂಘಕ್ಕೂ ಬಾಯಿಗೆ ಬಂದಂಗೆ ಮಾತಾಡ್ತಾನ. ಇವತ್ತ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇವತ್ತ 180 ರಾಷ್ಟ್ರಗಳು ನಮ್ಮ ದೇಶದ ಪ್ರಧಾನಮಂತ್ರಿಯನ್ನ ಹೊಗಳ್ತಾ ಇದ್ದಾರೆ. ಅವಂಗೇನಾದರೂ ತಲೆ ಇದ್ರ, ಅವಂಗೇನಾದರೂ ಕಾಮನ್ ಜ್ಞಾನ ಇದ್ರ ಅಂಕಿ ಸಂಖ್ಯೆಗಳನ್ನು ನೋಡ್ಲಿ. 2014ರಿಂದ 2025ರಲ್ಲಿದ್ದೇವೆ ನಾವು.
ಇಲ್ಲಿವರೆಗೆ ಭಾರತದ ಪ್ರಗತಿ ಯಾವ ರೀತಿ ಆಗ್ಯದ, ಭಾರತದ ಜನಜೀವನ ಮಟ್ಟ ಯಾವ ರೀತಿ ಸುಧಾರಿಸದ, ಭಾರತಕ್ಕೆ ವಿದೇಶಗಳಲ್ಲಿ ಯಾವ ರೀತಿ ಮರ್ಯಾದೆ ಸಿಗತ್ತ, ಅದೆಲ್ಲವನ್ನ ಪರಿಗಂಡ ಮೊದಲ ಮಾತನಾಡೋದನ್ನ ನಾವು ಕಲ್ಕೋಬೇಕಂತೇಳಿ ನಾವು ಹೇಳಕ್ ಬಯಸ್ತಾ ಇದ್ದೆ. ಬಿಜೆಪಿಗೂ ಒಂದ್ ನಮೂನಿ ಮಾತಾಡ್ತಾನ, RSSಕ್ಕೂ ಮಾತಾಡ್ತಾನ, ಬರೇ ದೇಶ ವಿರೋಧಿ ಕೆಲಸ ಮಾಡ್ಲಿಕ್ಕನ ಇಲ್ಲಿ ಜನಿಸಿದಾನ ಹೇಗೆ? ಇದನ್ನ ನಾವು ನೋಡ್ಬೇಕಾಗತ್ತ. ಅವನ್ನ ಸಂಪೂರ್ಣವಾಗಿ ಇವತ್ತ ಈ ದೇಶದ ಜನ ತಿರಸ್ಕಾರ ಮಾಡ್ಬೇಕಾಗತ್ತ. ಯಾಕ ರಸ್ತೆ ಮೇಲಿರುವಂತ ಒಬ್ಬ ಭಿಕ್ಷುಕ ಅವನಿಗೂ ಸಹಿತ ದೇಶದ ಬಗ್ಗೆ ಅಭಿಮಾನ ಇರತ್ತ, ದೇಶದ ಬಗ್ಗೆ ತಿಳುವಳಿಕೆ ಇರತ್ತ. ಅಷ್ಟು ಸಹಿತ ತಿಳುವಳಿಕೆ ಇಲ್ಲದಂತ ವ್ಯಕ್ತಿ ಇವತ್ತ ಆ ಪಕ್ಷದ ರಾಷ್ಟ್ರೀಯ ನಾಯಕ. ದುರ್ದೈವದ ಸಂಗತಿ ಇದೆ. ಹಿಂದೆ ನಿಮಗೆಲ್ಲ ಗೊತ್ತದ, ಆಲೂಗಡ್ಡೆ ಹಾಕಿದ್ರೆ ಬಂಗಾರ ಬರ್ತೈತೆ ಅಂದ. ಅದು ಇಡೀ ದೇಶದ ಜನ ನಕ್ರೆ ಅವನ ಮಾತಿಗೆ. ಸಣ್ಣ ಮಾತನಾಡ್ಲಿಕ್ಕೆ ಬರ್ದಂತ ಸಣ್ಣ ಮಕ್ಕಳಕ್ಕಿಂತಲೂ ಮೆದುಳು ಬಹಳ ಸ್ಲೋ ವರ್ಕ್ ಮಾಡ್ತದ. ಅದ್ರಲ್ಲಿ ಏನೂ ಅರ್ಥ ಇಲ್ಲ, ಏನೇನೋ ಮಾತಾಡ್ಕೊಂತ ಬಂದಿದ್ದಾನೆ. ಅಂತ ಒಬ್ಬ ವ್ಯಕ್ತಿ ಇವತ್ತ ನಮಗೆಲ್ಲ ಯಾಕೆ ಇಷ್ಟು ನೋವು ಆಗ್ಯದ ಅಂದ್ರ ದೇಶದ ಬಗ್ಗೆನೂ ಮಾತನಾಡಿದಾನ. ರಾಹುಲ್ ಗಾಂಧಿ ಏನಾರ ಭಾರತದೊಳಗ ಮಾತಾಡ್ತಾನಂದ್ರ ಭಾರತ ವಿರೋಧಿ ರಾಷ್ಟ್ರದವರ ಹೇಳಿಕೆಗಳನ್ನ ತಂದು ಇಲ್ಲಿ ಹೇಳ್ತಾ ಇದ್ದಾನ. ಅವ ಎಂದೂ ಭಾರತದ ಬಗ್ಗೆ ಒಳ್ಳೇದ್ ಮಾತಾಡಿಲ್ಲ. ಒಳ್ಳೇದ್ ಮಾತಾಡಿದ್ರೆ ತೋರಿಸ್ಲಿ ಅದನ್ನ, ನಾಳೆ ಹಾಕ್ಲಿ ಅವ ಎಷ್ಟು ಒಳ್ಳೇದ್ ಮಾತಾಡ. ಅವ್ನ್ ಗೊತ್ತೇ ಇಲ್ಲ. ಇಷ್ಟು ಐಪೈ ಮಾಡ್ದವನ ಯಾವ್ದೋ ಒಂದ್ ದೇಶಕ್ಕೆ ಹೋಗ್ತಾನ, 3 ತಿಂಗಳು 2 ತಿಂಗಳು ಗಪ್ಪ ಆಗ್ತಾನ, ಅವ್ರು ಕಲಿಸ್ ಕಳಿಸಿರ್ತಾರ, ನೀ ಇಂಥದ ಮಾತಾಡ್ಬೇಕಂತ. ಇದಕ್ಕಿನ್ನ ಹೆಂಗ್ ಈ ದೇಶವನ್ನ ಮುನ್ನಡೆಸ್ಬೇಕನ್ನುವಂಥದನ್ನ ನಾವು ತಿಳ್ಕೊಬೇಕು ಮೊದಲ.
ಕಾಂಗ್ರೆಸ್ ಪಕ್ಷದಾಗ ಇರ್ತಾನ, ಅಲ್ಲಿ ಮಟ್ಟ ಕಾಂಗ್ರೆಸ್ ಪಕ್ಷದ ಅವನತಿ ದಿನದಿಂದ ದಿನಕ್ಕ ಕಡಿಮೆ ಆಕೊಂತ ಹೋಗುತ್ತ. ಈಗಾಗಲೇ ಹರಿಯಾಣ ಇರ್ಬೋದು ಮತ್ತು ಮಹಾರಾಷ್ಟ್ರದಲ್ಲಿ ರಾಹುಲ್ ಗಾಂಧಿ ಅವಾಗ ಲೀಡರ್ಶಿಪ್ ತಗೊಂಡ ಕಾಂಗ್ರೆಸ್ ಪಕ್ಷದ ಅವನತಿ ದಿನದಿಂದ ದಿನಕ್ಕ ಕುಸಿತಾ ಹೋಗ್ತಾ ಇದೆ. ಒಬ್ಬ ಹಿಂದೆ ವಿರೋಧ ಪಕ್ಷದ ನಾಯಕರಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಅವರು ಲೋಕಸಭಾದಾಗ ಮಾತಾಡ್ತಾರಂದ್ರ ಆಡಳಿತ ಪಕ್ಷದವರೊಂದು ಹೆದರಿಕಿರ್ತಿತ್ತು. ಸರ್ಕಾರ ಏನಾದ್ರೂ ತಪ್ಪು ಮಾಡಿದಾಗ ಅದನ್ನ ತಿದ್ದುವಂತ ಜವಾಬ್ದಾರಿ ವಿರೋಧ ಪಕ್ಷದ ನಾಯಕರ ಹತ್ರ ಇರುತ್ತೆ. ಆ ವಿರೋಧ ಪಕ್ಷದ ನಾಯಕನಲ್ಲಿರ್ಬೇಕಾದಂತ ಒಂದೇ ಒಂದು ಗುಣ ಈ ರಾಹುಲ್ ಗಾಂಧಿ ಹತ್ರ ಇಲ್ಲ. ಪ್ರತಿ ಸಾರಿ ಕೂಡ ಇವತ್ತು ಅಮೆರಿಕಕ್ಕೆ ಹೋಗ್ತಾರ, ದೇಶ ವಿರೋಧಿ ಹೇಳಿಕೆ ಕೊಡ್ತಾರ. ಇಂಗ್ಲೆಂಡ್ ಹೋಗ್ತಾರ, ದೇಶ ವಿರೋಧಿ ಹೇಳಿಕೆ ಕೊಡ್ತಾರೆ. ಯಾರಾದ್ರೂ ಬೇರೆ ಬೇರೆ ವಿಶ್ವವಿದ್ಯಾಲಯದವರು ಕರೆದು ಮಾತನಾಡಕತ್ತಿದ್ರ ಕೇವಲ ದೇಶದ ವಿರುದ್ಧನ ಹೇಳಿಕೆ ಕೊಡುವಂತ ಈ ಒಂದು ರಾಹುಲ್ ಗಾಂಧಿ ಇವನ ಎಲ್ಲಿವರೆಗೆ ಕಾಂಗ್ರೆಸ್ನವರು ವಿರೋಧ ಪಕ್ಷದಾಗಿ ಇಟ್ಕೊತಾರೋ, ಎಲ್ಲಿವರೆಗೆ ಅವರು ತಮ್ಮ ನಾಯಕ ಅಂತ ಒಪ್ಕೊಂತಾರೋ, ಕಾಂಗ್ರೆಸ್ ಪಕ್ಷದ ಅವನತಿ ಇನ್ನೂ ಕೂಡ ಕಡಿಮೆ ಆಕೊಂತ ಹೋಗುತ್ತ.
ಮೊಕದ್ದಮೆಯನ್ನು ಮಾಡಿಸ್ತೀವಿ, FIR ಅನ್ನು ಮಾಡಿಸ್ತೀವಿ. ನೀವು ಕಳ್ಳರಂಕರಲ್ಲ, ನೀವು ಹುಚ್ಚರು, ನಿಮ್ಗೆ ಹುಚ್ಚ ಆಸ್ಪತ್ರೆಗೆ ಹಾಕಾಕ ಪೊಲೀಸರಿಗೆ ನಾವು ಮನವಿ ಮಾಡ್ತೀವಿ. ಈ ವೇದಿಕೆ ಮುಖಾಂತರ ನಾವು ಪೊಲೀಸರಿಗೆ ಒಂದು ಮನವಿ ಮಾಡ್ತೀವಿ. ಆ ಹುಚ್ಚ ದೇಶ ವಿರುದ್ಧ ಹೇಳಿಕೆ ಹೇಳ್ತಾ ಇದಾರ, ಅವ್ನ್ ತಗೊಂಡಾಗ ಆ ಹುಚ್ಚ ಆಸ್ಪತ್ರೆ ಒಳಗೆ ಸೇರ್ಪಡೆ ಮಾಡ್ರಿ ಅಂತೇಳಿ ನಿಮ್ಮಲ್ಲಿ ಆಜ್ಞೆ ಮಾಡ್ತೀನಿ, ವಿನಂತಿ ಮಾಡ್ತೀನಿ. ದೇಶ ವಿರೋಧಿ ಹೇಳಿಕೆ ಕೊಟ್ಟಂತ ರಾಹುಲ್ ಗಾಂಧಿಗೆ, ಕಾಂಗ್ರೆಸ್ಸಿನ ನಾಯಕ ದೇಶದ ವಿರುದ್ಧ ಹೇಳಿಕೆ ಕೊಟ್ಟಂತ ರಾಹುಲ್ ಗಾಂಧಿಗೆ ಧಿಕ್ಕಾರ, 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 ಧಿಕ್ಕಾರ.
ಬೋಲೋ ಭಾರತ್ ಮಾತಾ ಕಿ. ದೇಶ ವಿರೋಧಿ ರಾಹುಲ್ ಗಾಂಧಿಗೆ, ದೇಶ ವಿರೋಧಿ ಹೇಳಿಕೆ ಕೊಟ್ಟ ರಾಹುಲ್ ಗಾಂಧಿಗೆ.
ಹುಚ್ಚ ರಾಹುಲ್ ಗಾಂಧಿಗೆ, ಹುಚ್ಚ ರಾಹುಲ್ ಗಾಂಧಿಗೆ, ಹುಚ್ಚ ರಾಹುಲ್ ಗಾಂಧಿಗೆ, ಹುಚ್ಚ ರಾಹುಲ್ ಗಾಂಧಿಗೆ, ಮೆಂಟಲ್ ರಾಹುಲ್ ಗಾಂಧಿಗೆ ಧಿಕ್ಕಾರ, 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 ಧಿಕ್ಕಾರ.
ಭಾರತೀಯ ಜನತಾ ಪಾರ್ಟಿ ರಾಹುಲ್ ಗಾಂಧಿ ಮೇಲೆ ಪ್ರಕರಣ ದಾಖಲಿಸಿ ಕಾನೂನು ಕ್ರಮ ಜರುಗಿಸಬೇಕೆಂದು.
ಭಾರತ್ ಮಾತಾಗೆ, ಹುಚ್ಚ ರಾಹುಲ್ ಗಾಂಧಿಗೆ.